Hi, hello, welcome back to Sumana vlogs in Kannada YouTube channel. Okay, ತುಂಬ ದಿನ ಆಗಿತ್ತು ವಿಡಿಯೋನ ಮಾಡಿ. ಎಸ್, ನೀವು ಟೈಟಲ್ ನೋಡಿರೋ ಹಾಗೆ ಪ್ರೆಗ್ನೆನ್ಸಿ ಜರ್ನಿನಲ್ಲಿ ಇವತ್ತು ನಾನು ಹೇಳುವಂತಹ ಈ ಒಂದು ಪುಸ್ತಕ ಏನಿದೆ, ನಿಮಗೊಂದು ನಿಮ್ಮ ಆ ಒಂದು ಜರ್ನಿನಲ್ಲಿ ಒಂದು ಒಳ್ಳೆ ಟರ್ನಿಂಗ್ ಪಾಯಿಂಟ್ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. Because ನಾವು ಯೂಟ್ಯೂಬಲ್ಲಿ ಸಾಕಷ್ಟು ವಿಡಿಯೋನ ನಾನು ನೋಡಿದ್ದೀನಿ. ಏನು ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಥರ ಟಿಪ್ನ ಫಾಲೋ ಮಾಡಿ, ಈ ಥರ ಹಣ್ಣು ತಿನ್ನಿ, ಈ ಥರ ಸಾಕಷ್ಟು ಫುಡ್ಡಿಂದು ಏನು ಟಿಪ್ಗಳಿರ್ಬೋದು, ಹೆಲ್ತ್ ಟಿಪ್ಗಳಿರ್ಬೋದು. ಸೊ ಇದೆಲ್ಲ ನಾನು ನೋಡಿದ್ದೀನಿ. ಆದರೆ ಈ ಒಂದು ಮೇಯ್ನ್ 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 ಇದನ್ನು ನೆಗ್ಲೆಕ್ಟ್ ಮಾಡೋ ಹಾಗೆ ಇಲ್ಲ. ಈ ಒಂದು ಪುಸ್ತಕ ಎಷ್ಟು ಅದ್ಭುತವಾದಂತಹ ಪುಸ್ತಕ ಅಂತ ಅಂದರೆ, ಇನ್ಫ್ಯಾಕ್ಟ್ ನನಗೆ ಓದುವಂತಹ ಹವ್ಯಾಸ ಇಲ್ಲ. ಅಂದರೆ ನನಗೆ ಏನು ಮಾಡ್ತೀನಿ ಅಂತಂದರೆ, ಯಾವುದಾದ್ರೂ ಸ್ಟೋರೀಸ್ನ ಅಥವಾ ಪ್ರವಚನಗಳ ಬಗ್ಗೆ, ಭಗವದ್ಗೀತೆ ಮತ್ತೊಂದು ಅಂತ ಕೇಳಬೇಕು ಅಂದಾಗ ನಾನು ಯೂಟ್ಯೂಬಲ್ಲೇ ಅಪ್ಲೋಡ್ ಇರುತ್ತಲ್ವ ವಿಡಿಯೋಸು, ಅದರಲ್ಲಿ ಕೇಳ್ತೀನಿ. ಸೊ ಸೀರಿಯಲ್ ಮಹಾಭಾರತ ಎಲ್ಲ ಇತ್ತಲ್ಲ, ಮಹಾಭಾರತ ರಾಮಾಯಣ ಇವನ್ನೆಲ್ಲ ನಾವು ನೋಡಿದ್ರೆ ಈ ಥರ ನೋಡೋದು ತುಂಬ ಇಷ್ಟ ಆಗುತ್ತೆ ನನಗೆ. ಸಾಮಾನ್ಯವಾಗಿ ಬುಕ್ಕು ಓದೋದು ಅಷ್ಟು ಇಂಟ್ರೆಸ್ಟಿಂಗ್ ಅನಿಸ್ತಾ ಇರಲಿಲ್ಲ. ಫಾರ್ the first time ನನ್ನ ಲೈಫಲ್ಲಿ ತುಂಬ ಇಷ್ಟಪಟ್ಟು ಒಂದೇ ದಿನದಲ್ಲಿ ಮುಗಿಸಿದಂತಹ ಪುಸ್ತಕ ಅಂತಂದರೆ ಈ ಒಂದು ಪುಸ್ತಕ. ಇನ್ಫ್ಯಾಕ್ಟ್ ನನಗೆ ನನ್ನ ಹಸ್ಬೆಂಡ್ ಈ ಒಂದು ಜರ್ನಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಪುಸ್ತಕವನ್ನು ತರಿಸಿದ್ರು ಅಮೆಝಾನಿಂದ. ಈ ಪುಸ್ತಕ ನನಗೆ ಎಷ್ಟು ಕ್ಯೂರಿಯಸ್ಸನ್ನು ಬಿಲ್ಟ್ ಮಾಡ್ತಾ ಹೋಯ್ತು ಅಂತಂದರೆ, ವಿತಿನ್ ಒಂದೇ ದಿನದಲ್ಲಿ ಓದಿ ಮುಗಿಸ್ಬಿಟ್ಟೆ. ಸೊ ಅಷ್ಟು ಚೆನ್ನಾಗಿದೆ, ಅಷ್ಟು ಇನ್ಫಾರ್ಮೇಟಿವ್ ಆಗಿದೆ ಆ್ಯಂಡ್ ಅಷ್ಟು ಸೈಂಟಿಫಿಕ್ ಆಗೂ ಕೂಡ ಇದೆ. ಸೊ ಇದಂತೂ ನಿಮಗೆ ಮತ್ತು ಮುಂದೆ ಬರುವಂತಹ ನಿಮ್ಮ ಬೇಬಿಗೆ ಅದರ ಜೀವನವನ್ನ ಒಂದು ಉತ್ತಮವಾದ ಮಟ್ಟಕ್ಕೆ ತಗೊಂಡು ಹೋಗೋದ್ರಲ್ಲಿ ಈ ಪುಸ್ತಕದಲ್ಲಿ ಇರುವಂತಹ ವಿಚಾರಗಳು ಹಾಗೆ ನೀವು ತಗೊಳ್ಳುವಂತಹ ವಿಚಾರಗಳು ತುಂಬ ತುಂಬ ಒಳ್ಳೆ ಪರಿಣಾಮ ಬೀರುತ್ತೆ. ಯಾವುದದು ಪುಸ್ತಕ? ಅವಾಗಿಂದ ಬುಕ್ಕಿನ ಬಗ್ಗೆ ಹೇಳ್ತಾ ಇದ್ದೀನಿ, ಆದರೆ ಹೆಸರು ಹೇಳ್ತಾ ಇಲ್ಲ ಅಂತ ಯೋಚನೆ ಮಾಡಬೇಡಿ. ಖಂಡಿತವಾಗ್ಲೂ ಹೇಳ್ತೀನಿ ಆ ಪುಸ್ತಕ ಏನು, ಏನಕ್ಕೆ ಓದಬೇಕು, ಎಂತು ಅಂತ ಅಂದ್ಬಿಟ್ಟು. ಅದಕ್ಕಿಂತ ಮೊದಲನೇ ಬಾರಿಗೆ ನೀವೇನಾದರೂ ನನ್ನ ಚಾನಲ್ ವಿಸಿಟ್ ಮಾಡಿದರೆ ದಯವಿಟ್ಟು ನನ್ನ ವಿಡಿಯೋನ ಲೈಕ್ ಮಾಡಿ. ಆ್ಯಂಡ್ ಇದು ನನಗೋಸ್ಕರ ಅಂತಲ್ಲ, ನಿಮ್ಮ ಅಕ್ಕಪಕ್ಕ ನಿಮ್ಮ ಅಕ್ಕ ತಂಗಿ ಯಾರಾದರೂ ಪ್ರೆಗ್ನೆಂಟ್ ನಿಮ್ಮ ಮನೆಯಲ್ಲಿ ಇದ್ದಾರೆ ಅಂತ ಅಂದರೆ, ನೀವೇನಾದ್ರೂ ಅವರಿಗೆ ಕೊಡಬೇಕು ಅಂತ ಅಂದರೆ ಅವರಿಗೆ ಸೀರೆನೋ ಒಡವೆನೋ ಮತ್ತೊಂದು ಅಲ್ಲ, ಈ ಪುಸ್ತಕನ ಅವರಿಗೆ ಗಿಫ್ಟ್ ಮಾಡಿದ್ರಿ ಅಂತ ಅಂದರೆ ಅವರ ಒಂದು ಪ್ರೆಗ್ನೆನ್ಸಿ ಜರ್ನಿ ಏನಿರುತ್ತೆ ಅದು ಅದ್ಭುತವಾಗಿ ಇರುತ್ತೆ. ಆ್ಯಂಡ್ ನಿಮ್ಮ ಮನೆಗೆ ಅಥವಾ ನಿಮ್ಮ ಪಕ್ಕದ ಮನೆಗೆ ಒಂದು ಒಳ್ಳೆ ಮಗು ಬರೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಅಷ್ಟೊಂದು ಬೆಲೆ ಕಟ್ಟಕ್ಕಾಗ್ದಲೇ ಇರುವಂತಹ ಪುಸ್ತಕ ಯಾವುದು ಗೊತ್ತಾ? ಎಸ್, ಗರ್ಭ ಸಂಸ್ಕಾರ.
ಸೊ ಇದು ಖಂಡಿತವಾಗ್ಲೂ ಇನ್ನೊಂದು ಹೇಳೋಕೆ ಇಷ್ಟಪಡ್ತೀನಿ, ಇದು ಖಂಡಿತವಾಗ್ಲೂ ಯಾವುದೇ ಬುಕ್ಕನ್ನು ಪ್ರಮೋಷನ್ ಅಂತ ಮಾಡ್ತಾ ಇಲ್ಲ. To be honest, to be frank ಆಗಿ ನಾನು ಹೇಳ್ತಾ ಇದ್ದೀನಿ, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನನ್ನ ಲೈಫಲ್ಲಿ ಒಂದೇ ದಿನದಲ್ಲಿ ಮುಗಿಸಿರುವಂಥ ಪುಸ್ತಕ ಅಂತಂದರೆ ಇದು. ಏನಕ್ಕಪ್ಪ ಈ ಪುಸ್ತಕನ ನೀವು ಓದಬೇಕು ಅಂತಂದರೆ, ಪ್ರೆಗ್ನೆನ್ಸಿ ಅಂತ ಅನ್ನೋ ಜರ್ನಿ ಏನಿದೆ ಅದೊಂದು ಬ್ಯೂಟಿಫುಲ್. ಮತ್ತು ಆ ಒಂದು ಜರ್ನಿನಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಅಂತ ಬರುತ್ತೆ, ಮತ್ತು ನೆಗೆಟಿವ್ ಯೋಚನೆಗಳು ಬರ್ಬೋದು. ಆ್ಯಂಡ್ ಈ ಒಂದು ಜರ್ನಿನಲ್ಲಿ ನಾವು ನಮ್ಮನ್ನು ಹೇಗೆ ನೋಡ್ಕೊಳ್ತೀವಿ ಅದೇ ರೀತಿ ನಮ್ಮ ಹೊಟ್ಟೆಲಿ ಬೆಳೀತಾ ಇರುವಂತಹ ಮಗುನೂ ಕೂಡ ಬೆಳವಣಿಗೆ ಆಗುತ್ತೆ. ಹಾಗೆ ಅದರ ಒಂದು ಮುಂದಿನ ಭವಿಷ್ಯನೂ ಕೂಡ ಹೊಟ್ಟೆಲಿ, ತಾಯಿ ಹೊಟ್ಟೆಲಿ ಏನು ಮಗು ಇರುತ್ತೆ ಅಲ್ಲಿಂದಲೇ ನಿರ್ಧಾರ ಆಗ್ತಾ ಹೋಗುತ್ತೆ. ಅದಕ್ಕೆ ಹೇಳ್ತಾ ಇರ್ತಾರೆ, ಗರ್ಭಿಣಿ ಇದ್ದವರು, ಪ್ರೆಗ್ನೆನ್ಸಿ ಟೈಮಲ್ಲಿ ಇದ್ದವರು ಒಳ್ಳೇದನ್ನೇ ನೋಡಬೇಕು, ಹಿಂದಿನ ಕಾಲದಲ್ಲಿ ಹೇಳೋರು ಒಳ್ಳೇದನ್ನೇ ನೋಡಬೇಕು, ಒಳ್ಳೇದನ್ನೇ ಮಾತಾಡಬೇಕು ಅಂತ. ಬಟ್ ಇವಾಗ ಏನಾಗಿದೆ ಅಂತಂದರೆ ಬರೀ ರೀಲ್ಸ್ ನೋಡ್ತಾ ಕೂತ್ಕೊಳ್ಳೋದು, ನನ್ನ ಮಗು ರೀಲ್ಸ್ ಮಾಡಲಿ, ನನ್ನ ಮಗು ಅದು ಮಾಡಲಿ ಇದು ಮಾಡಲಿ ಅಂದರೆ ಎಕ್ಸ್ಪೆಕ್ಟೇಷನ್ನು ಅಥವಾ ಈಗಿನ ಜನ್ರೇಷನ್ಗೋ ಈಗಿನ ರಿಯಾಲಿಟಿಗೋ ಜನ ಒಗ್ಗುತ್ತಾ ಇದ್ದಾರೆ. ಒಂದು ಅದ್ಭುತವಾದಂತಹ ಮಗು ಬೇಕು, ಒಂದು ಸಮಾಜಕ್ಕೆ ಬೆಲೆ, ಸಮಾಜದಲ್ಲಿ ಬೆಲೆ ಕೊಡೋ ಥರ, ಗೌರವ ಕೊಡೋ ಥರ ಒಂದು ಮಾದರಿ ಆಗುವಂತಹ ಮಗು ಬೇಕು ಅಂತ ಅನ್ನೋದು ಯೋಚನೆ ತಾಯಿಗಳಲ್ಲಿ ಬರೋದಕ್ಕಿಂತ ಚೆನ್ನಾಗಿ ರೀಲ್ಸ್ ಮಾಡಿ ಫೇಮಸ್ ಆಗಬೇಕು, ಚೆನ್ನಾಗಿ ವಿಡಿಯೋಸ್ ಮಾಡಬೇಕು, ಚೆನ್ನಾಗಿ ದುಡ್ಡು, ಸೊ ಈ ಥರ ಅಂದರೆ ಮಗುವನ್ನ ಒಂಥರ ಅವರ ಒಂದು ಏನು ಯಾವ ರೀತಿ ಅದಕ್ಕೆ ಒಂದು ಸಂಸ್ಕಾರಗಳನ್ನು ನಾವು ಕೊಡಬೇಕು ಅಂತ ಅನ್ನೋದು ಅದೇ ಎಲ್ಲೋ ಒಂದು ಕಡೆ ಮರ್ತೋಗ್ತಾ ಇದೆ. ಬಟ್ ತುಂಬ ಜನ ತನ್ನ ಮಕ್ಕಳು ಭವಿಷ್ಯ ಚೆನ್ನಾಗಿರ್ಬೇಕು, ತಾನು ಚೆನ್ನಾಗಿ ಇರಬೇಕು, ಸೊ ಅದು ನನ್ನ ಮಗುವಿನ ಭವಿಷ್ಯ ತುಂಬ ಉಜ್ವಲವಾಗಿ ಇರಬೇಕು, ನಾವೇನು ಆಸೆ ಪಟ್ಟಿರ್ತೀವಿ ಅದು ಅದ್ರ ಭವಿಷ್ಯದಲ್ಲಿ ಅದ್ರ ಲೈಫ್ನ ತೊಗೊಂಡೋಗ್ಬೇಕು ಅಂತ ಯೋಚನೆ ಮಾಡುವಂಥವ್ರು ತುಂಬ ಜನ ಇದ್ದಾರೆ. ಅಂಥವ್ರು ಈ ಥರ ಪುಸ್ತಕಗಳನ್ನು ಓದಿದ್ದಾರೆ. ಈ ಗರ್ಭ ಸಂಸ್ಕಾರ ಅಂತಂದ್ರೆ ಏನು ಅಂತ ಅನ್ನೋದನ್ನ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ಶ್ರೇಷ್ಠ ತಾಯಿ, ಶ್ರೇಷ್ಠ ಮಗು, ಶ್ರೇಷ್ಠ ಸಮಾಜ. ಈ ಹಳೆ ಕಾಲದವರೆಲ್ಲ ಮಾತಾಡೋರು, ಗರ್ಭಿಣಿ ಇದ್ದಾಗ ಒಳ್ಳೇದನ್ನೇ ಮಾತಾಡು, ಒಳ್ಳೇದನ್ನೇ ಯೋಚನೆ ಮಾಡು ಅಂತ. ಅಂದರೆ ಅವಾಗೆಲ್ಲ ಏನು ಮಾಡ್ತಾ ಇರೋರು, ಪ್ರೆಗ್ನೆನ್ಸಿ ಟೈಮ್ ಅಂತ ಬಂದಾಗ ಯಾವಾಗ್ಲೂ ಕೆಟ್ಟದ್ರ ಕಡೆ ವಾಲ್ತಾ ಇರಲಿಲ್ಲ, ಒಳ್ಳೇದನ್ನಷ್ಟೇ ನೋಡ್ತಾ ಇದ್ರು, ಒಳ್ಳೇದನ್ನಷ್ಟೇ ಓದ್ತಾ ಇದ್ರು. Because ನಾವೇನು ನೋಡ್ತೀವಿ, ನಾವೇನು ಓದ್ತೀವಿ, ನಾವೇನು ಕೇಳ್ತೀವಿ ಅದು ನಮ್ಗಷ್ಟೇ ಅಲ್ಲ, ನಮ್ಮ ಗರ್ಭದಲ್ಲಿ ಇರುವಂತಹ ಮಗುವಿನ ಮೇಲೂ ಕೂಡ ಪರಿಣಾಮನ ಬೀರುತ್ತೆ. ಅಂದರೆ ಇವಾಗ ಈ ಪುಸ್ತಕನ ಏನಕ್ಕೆ ನಾನು ಓದಬೇಕು ಅಂತ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಮ್ಮ ಗರ್ಭದಲ್ಲಿ ಇರುವಂತಹ ಮಗುವಿಗೆ ನಾವು ಒಂದು ಒಳ್ಳೆ ಸಂಸ್ಕಾರಗಳನ್ನ ಕೊಟ್ಟು ಮುಂದೆ ಅದು ಹೊರ ಜಗತ್ತಿಗೆ ಬಂದಾಗ ಒಂದು ನಮ್ಮ ಸಮಾಜಕ್ಕೆ ಉತ್ತಮವಾದಂತಹ ಪ್ರಜೆ ಆಗೋದಕ್ಕೆ ಈ ಗರ್ಭ ಸಂಸ್ಕಾರ ಅಂತ ಬೇಕು. ಅಂದ್ರೆ ಹೊಟ್ಟೆಲಿ ಇರುವಂತಹ ಮಗುವಿಗೆ ತಾಯಿ ಒಳ್ಳೆ ವಿಚಾರಗಳನ್ನ, ಒಳ್ಳೆ ವಿಷಯಗಳನ್ನ ಹೇಳ್ಕೊಡುವುದರ ಮೂಲಕ ಮಗುವನ್ನ ಸಮಾಜದಲ್ಲಿ ಒಬ್ಬ ಉತ್ತಮ ಪ್ರಜೆಯನ್ನಾಗಿ ಮಾಡೋದು ಹೇಗೆ, ಇದು ನಿಜವಾಗ್ಲೂ ವರ್ಕ್ ಆಗುತ್ತಾ, ಮಾಡ್ಬೋದಾ? ಸೊ ಈ ಥರ ಎಲ್ಲ ಏನು ನಿಮ್ಮ ಡೌಟ್ಸ್ ಇರುತ್ತೆ, ಅದಕ್ಕೆ ಈ ಪುಸ್ತಕ ಒಂಥರ ಕೈಗನ್ನಡಿ ಅನ್ಬೋದು. ಅಂದರೆ ಒಂದು ಸ್ಟಡಿ ಮಾಡಿ ಬರೆದಿರುವಂತಹ ಪುಸ್ತಕಗಳು. ಹಾಗೆಯೇ ನಮ್ಮ ನಮ್ಮ ನಂಬಿಕೆಗಳು, ನಮ್ಮ ನಮ್ಮ ಆಚಾರಗಳೇನಿದೆ ಅದನ್ನು ಸಹ ತಗೊಂಡು ಅದರ ಒಂದು ಮಿಕ್ಸ್ ಆಗಿ ಒಂದು ಒಳ್ಳೆ ಪುಸ್ತಕವನ್ನ ಬರೆದಿದ್ದಾರೆ. ಇದು ನಿಮಗೆ ಅಮೆಝಾನ್ ಇರ್ಬೋದು ಅಥವಾ ಬುಕ್ ಸ್ಟೋರಲ್ಲಿ ಇರ್ಬೋದು, ಎಲ್ಲ ಕಡೆನೂ ಸಿಗುತ್ತೆ. ಖಂಡಿತವಾಗ್ಲೂ ಈ ನಿಮ್ಮ ಪ್ರೆಗ್ನೆನ್ಸಿ ಜರ್ನಿ ಏನಿರುತ್ತೆ ಅದರಲ್ಲಿ ದಯವಿಟ್ಟು ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಅಥವಾ ಯಾರಾದ್ರೂ ಹೊಸದಾಗಿ ಮದುವೆ ಆಗೋರಿಗೆ ಅಥವಾ ನೆಕ್ಸ್ಟ್ ಬೇಬಿ ಪ್ಲಾನ್ ಮಾಡ್ಕೋಬೇಕು ಅಂತ ಅನ್ನೋರಿಗೆ ಈ ಪುಸ್ತಕ ಅಂತೂ ಅದ್ಭುತವಾದಂತಹ ಪುಸ್ತಕ. ನಿಮ್ಮ ಮಗು ಹೊಟ್ಟೆಲಿ ಇದ್ದಾಗಲೇ ನಿಮ್ಮ ಮಗು ಮುಂದೆ ಬಂದಾಗ ಅದರ ಭವಿಷ್ಯನ ನೀವು ಅಲ್ಲಿಂದಲೇ ನಿರ್ಧರಿಸಿರ್ಬೋದು. ಅಂದರೆ ಆರೋಗ್ಯವಾಗಿ ಇರಬೇಕು ಮಗು, ಮತ್ತು ಆಮೇಲೆ ಅದ್ರ ಮುಂದೆ ಭವಿಷ್ಯ ಅವನು ಈ ಥರ ಆಗಬೇಕು ಅಥವಾ ಅವಳು ಈ ಥರ ಆಗಬೇಕು, ನಮ್ಮ ಸಮಾಜಕ್ಕೆ ಒಳ್ಳೆ ಮಾದರಿ ಆಗುವಂಥ ಮಗು ಆಗಬೇಕು. ಸೊ ಈ ಥರ ಹೊಟ್ಟೆಲಿ ಇರುವಂಥ ಮಗುವಿಗೆ ಟೀಚರ್ ರೀತಿನಲ್ಲಿ, ಅಂದರೆ ಒಂದು ಸ್ಕೂಲಲ್ಲಿ ಟೀಚರ್ ಹೇಗೆ ಮಕ್ಕಳಿಗೆ ಒಳ್ಳೇದನ್ನ ಫೀಡ್ ಮಾಡ್ತಾರೆ, ಅದೇ ರೀತಿ ಗರ್ಭದಲ್ಲಿ ಬೆಳೀತಾ ಇರುವಂಥ ಮಗುವಿಗೆ ನಾವು ಒಳ್ಳೆ ವಿಚಾರಗಳನ್ನ ಕೊಡೋದ್ರ ಮೂಲಕ ಮಗು ಒಳ್ಳೆ ವಿಚಾರಗಳನ್ನ ತಿಳ್ಕೊಳ್ಳುತ್ತೆ ಅಂತ ಅನ್ನುವಂಥ ಒಂದು ಬಗ್ಗೆ ತುಂಬಾ ಅದ್ಭುತವಾಗಿ ಬರೆದಿದ್ದಾರೆ. ಇನ್ಫ್ಯಾಕ್ಟ್ ಈ ಪುಸ್ತಕ ಓದಿದಾಗ್ಲೇ ನಿಮ್ಗೆ ಅನ್ಸುತ್ತೆ, ಆಲ್ಮೋಸ್ಟ್ ನೀವು ಏನೋ ಒಂದು ಚಿಕ್ಕ ಪುಟ್ಟ ವಿಚಾರಗಳಿಂದ ನಿಮ್ಮಲ್ಲಿ ಒಂದು ನೆಗೆಟಿವ್ ಥಾಟ್ ಅಂತ ಏನಾದರೂ ಇತ್ತು ಅಂತ ಅಂದ್ರೆ, ಈ ಪುಸ್ತಕನ ಕಂಪ್ಲೀಟ್ ಆಗಿ ಓದಿ ನೀವು ಹೊರಗಡೆ ಬರೋ ಅಷ್ಟೊತ್ತಿಗೆ ನಿಮ್ಮಲ್ಲಿ ಒಂದು ಪಾಸಿಟಿವ್ ಇರುತ್ತೆ, ನಿಮ್ಮಲ್ಲಿ ಒಂದು ಎನರ್ಜಿ ಇರುತ್ತೆ. ಆ್ಯಂಡ್ ಎಷ್ಟು ಅದ್ಭುತವಾಗಿ ಅನುಭವಗಳನ್ನ ಈ ಪುಸ್ತಕದಲ್ಲಿ ಬರೆದಿದ್ದಾರೆ ಅಂತ ಅಂದ್ರೆ, ಇದು ಯಾವುದೇ ಕಟ್ಟುಕತೆ ಅಲ್ಲ, ಇದು ಯಾವುದೇ ಸುಳ್ಳಲ್ಲ. ತುಂಬಾ ಜನ ತುಂಬಾ ತರ ವಿಡಿಯೋಗಳನ್ನ ಮಾಡಿದ್ದಾರೆ. ಆದ್ರೆ ನನ್ಗೆ ಬೇಸಿಕ್ ಆಗಿ ಬೇಕಾಗಿರೋದು ಒಂದು ಪ್ರೆಗ್ನೆಂಟ್ ಲೇಡಿ ಅಥವಾ ಬೇಬಿ ಪ್ಲಾನ್ ಅಲ್ಲಿ ಇರುವಂಥವ್ರಿಗೆ ಮುಖ್ಯವಾಗಿ ಮೊದಲನೇ ಸ್ಟೇಜ್ ಬೇಕಾಗಿರೋದು ಈ ಪುಸ್ತಕದ ಅವಶ್ಯಕತೆ ತುಂಬಾನೇ ಇದೆ ಅನ್ನಿಸ್ತು. ಸೊ ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನಾವೆಲ್ಲ ಕೇಳಿದೀವಿ, ಈಗ ಪ್ರಹ್ಲಾದ, ಭಕ್ತ ಪ್ರಹ್ಲಾದ ಸಿನಿಮಾ ನಿಮಗೆ ನೆನಪಿರುತ್ತೆ. ಸೊ ಅದರಲ್ಲಿ ನಾರದರು ಕಯಾಲು ಅವರಿಗೆ ಒಂದು ಏನು ನಾರಾಯಣನ ಬಗ್ಗೆ ಕತೆಗಳು ಇವನ್ನೆಲ್ಲ ಹೇಳ್ತಾ ಹೇಳ್ತಾ ಅವರ ಒಂದು ನಾರದರ ಒಂದು ಆಶ್ರಮದಲ್ಲಿ ಕಯಾಲು ಅವರು ಇದ್ದಂಥ ಸಂದರ್ಭದಲ್ಲಿ ಅವಾಗವಾಗ ದೇವರ ಬಗ್ಗೆ ಒಳ್ಳೆ ಕತೆಗಳನ್ನ ಎಲ್ಲ ಹೇಳ್ತಾ ಹೇಳ್ತಾ ಇದ್ದಾಗ, ಸೊ ಅವರು ಕಯಾಲು ನಿದ್ದೆ ಮಾಡ್ತಾ ಇರ್ತಾರೆ. ಆದ್ರೆ ಅವರು ಹೊಟ್ಟೆಲಿರುವಂತಹ ಮಗು ಏನಿರುತ್ತೆ ಕತೆನ ಹೇಳಿ ಮುಂದುವರಿಸಿ ಆಮೇಲೆ ಏನಾಯ್ತು, ಸೊ ಈ ತರ ಕಮ್ಯುನಿಕೇಟ್ ಅಂದ್ರೆ ಅವಾಗಿನಿಂದಲೂ ಸಹ ಗರ್ಭದಲ್ಲಿ ಇರುವಂತಹ ಮಗುವಿಗೆ ನಾವು ಮಾತನ್ನ ಏನ್ ಮಾತಾಡ್ತೀವಿ, ಏನನ್ನ ಹೇಳ್ತೀವಿ, ಅದನ್ನೇ ಮುಂದೆ ಅದು ಹೊರಗಡೆ ಬಂದಾಗ ಕಲ್ತಿರುತ್ತೆ, ಅದನ್ನ ಮಾಡ್ತಾ ಹೋಗುತ್ತೆ ಅನ್ನೋದಕ್ಕೆ ಅದೊಂದು ಎಕ್ಸಾಂಪಲ್. ಹಾಗೇನೆ ಇನ್ನು ಅಭಿಮನ್ಯು ವಿಚಾರ ಅಂತ ಬಂದ್ರೂ ಅಷ್ಟೇ, ಅಭಿಮನ್ಯು ಚಕ್ರವ್ಯೂಹನ ಹೇಗೆ ಒಳಗಡೆ ನುಗ್ಗಬೇಕು ಅನ್ನೋ ತನಕ ಅಲ್ಲಿ ತನಕ ಅಷ್ಟೇ ಕತೆ ಕೇಳಿದ್ದಿದ್ದು, ಅದರಿಂದ ಮತ್ತೊಮ್ಮೆಲೆ ಕತೆ ಕೇಳೋದಕ್ಕಾಗಿರೋದಿಲ್ಲ. ಸೊ ಅದು ಹೇಗೆ ಒಳಗಡೆ ಚಕ್ರವ್ಯೂಹನ ಭೇದಿಸಿ ಹೋಗ್ಬೇಕು ಒಳಗಡೆ ಅನ್ನೋದು ಗೊತ್ತಿರುತ್ತೆ, ಆದ್ರೆ ಹೊರಗಡೆ ಬರ್ಬೇಕು ಅನ್ನೋದು ಗೊತ್ತಿರ. ಅಂದ್ರೆ ಇವೆಲ್ಲವೂ ಕೂಡ ಹಳೇ ಕಾಲದಿಂದಲೂ ಸಹ ಒಂದು ನಿದರ್ಶನಗಳು ನಮ್ಗೆ. ಇದೆಲ್ಲ ಸತ್ಯ. ನಾವು ಹೊಟ್ಟೆಲಿರೋ ಮಗುಗೆನೆ ನಾವೇನ್ ಹೇಳ್ಕೊಡ್ತೀವಿ, ನಾವೇನ್ ನೋಡ್ತೀವಿ, ನಾವೇನ್ ಮಾತಾಡ್ತೀವಿ, ಅದೆಲ್ಲವನ್ನೂ ಕೂಡ ಮಗು ಕೂಡ ಕಲಿಯುತ್ತೆ ಅಂತ ಅನ್ನೋದಕ್ಕೆ ಇದೆಲ್ಲ ಸತ್ಯ. ಸೊ ಅದರ ಜೊತೆಗೆ ಕೆಲವರು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದ್ದಾರೆ ಆ್ಯಂಡ್ ನಿಜವಾದ ಸತ್ಯವಾದ ಘಟನೆಗಳನ್ನ ಈ ಬುಕ್ಕಲ್ಲಿ ಬರೆದಿದ್ದಾರೆ. ಇದೆಲ್ಲವೂ ಕೂಡ ತುಂಬಾನೇ ಅದ್ಭುತವಾಗಿದೆ. ನನಗೆ ಈ ಬುಕ್ಕನ್ನ ಓದಿದಾಗ ನನ್ನ ಆಡಿಯನ್ಸ್ಗೆ ಯಾರಿಗಾದ್ರೂ ಹೆಲ್ಪ್ ಆದ್ರೆ ಅಥವಾ ಅವ್ರೇನಾದ್ರೂ ಬುಕ್ ತಗೊಂಡು ಓದ್ಬೇಕು ಅಂತ ಅನ್ನಿಸ್ತು ಅಂತ ಅಂದ್ರೆ, ಅದರಿಂದ ಅವರಲ್ಲಿ ಏನಾದರೂ ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ವಲ್ಪ ಮೂಡ್ ಸ್ವಿಂಗ್ಸ್ ಎಲ್ಲ ಇರುತ್ತೆ. ಸೊ ಈ ಪುಸ್ತಕನ ಓದಿದಾಗ ಅವರಲ್ಲಿ ಒಂದು ಕಾನ್ಫಿಡೆಂಟ್ ಅಥವಾ ಆ ಒಂದು ಜರ್ನಿನ ಎಂಜಾಯ್ ಮಾಡಿಕೊಂಡು ಖುಷಿಯಾಗಿ ಒಂದು ಒಳ್ಳೆ ಮಗುನ ನಮ್ಮ ಸಮಾಜಕ್ಕೆ ಕಳಿಸ್ಕೊಟ್ರು ಅಂತ ಅಂದರೆ, ಸೊ ಅದರಿಂದ ನಮ್ಮ ದೇಶನೂ ಕ್ಷೇಮವಾಗಿ ಇರುತ್ತೆ, ಆ ಮಗುವಿನ ಜೀವನನೂ ಕೂಡ ಕ್ಷೇಮವಾಗಿ ಇರುತ್ತೆ. ಇವತ್ತೆಲ್ಲ ನಾವು ನೋಡ್ತಾ ಇರ್ತೀವಿ, ಪುಟ್ಟ ಪುಟ್ಟ ಮಕ್ಕಳಿಗೆಲ್ಲ ಮೊಬೈಲ್ಗಳನ್ನ ಕೊಟ್ಕೊಂಡು ರೀಲ್ಸ್ ಎಲ್ಲ ಮಾಡಿಸ್ಕೊಂಡು ಆ ಮಕ್ಕಳ ದಾರಿ ಅಥವಾ ಅವರ ಎಜುಕೇಶನ್ ಅಥವಾ ಅವರ ಯೋಚನೆ, ಮೆಂಟಲ್ ಅಬಿಲಿಟಿ ಇದೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ಅವರು ಮುಗ್ಧತೆನ ಹಾಳು ಮಾಡೋದಕ್ಕೆ ಒಂದ್ ರೀತಿ ಪೇರೆಂಟ್ಸ್ಗಳು ಕಾರಣ ಆಗ್ತಾ ಇದ್ದಾರೆ ಕೆಲವರು. ಬಟ್ ಅದಕ್ಕೂ ಮಿಗಿಲಾಗಿ ತಿಳ್ಕೊಳ್ಳೋದು, ಕಲಿಯೋದು, ಸಮಾಜಕ್ಕೆ ನಾವು ಕೊಡೋದು ಒಂದು ಒಳ್ಳೊಳ್ಳೆ ಬೇರೆ ವೇ ಇದೆ ಅಂತ ಅನ್ನೋದು ನಮಗೆ ಈ ಪುಸ್ತಕನ ಓದಿದಾಗ ಗೊತ್ತಾಗುತ್ತೆ. ನಾವು ಎಷ್ಟು ಶ್ರೇಷ್ಠವಾಗಿ ಒಳ್ಳೆ ವಿಚಾರಗಳನ್ನ ತಿಳ್ಕೊಳ್ತೀವಿ, ನಮ್ಮ ಮಕ್ಕಳಿಗೆ ನಾವೇನು ಒಳ್ಳೆ ವಿಚಾರಗಳನ್ನ ಹೇಳ್ಕೊಡ್ತೀವಿ, ಅದರಿಂದ ಅವರು ಬದುಕುವಂಥ ಸಮಾಜದಲ್ಲಿ ಒಳ್ಳೆ ರೀತಿಯಾಗಿ ಒಳ್ಳೆ ಜೀವನವನ್ನ ಲೀಡ್ ಮಾಡೋದಕ್ಕೆ ಅದು ಅವರಿಗೂ ಮತ್ತೆ ಸಮಾಜಕ್ಕೂ ಉತ್ತಮವಾದಂಥ ಒಂದು ಬಾಂಡಿಂಗ್ ಕನೆಕ್ಷನ್ನ ಕೊಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೆ ಈ ಒಂದು ಬುಕ್ ಏನಿದೆ ಅದ್ಭುತವಾಗಿ ಇದೆ, ಅದ್ಭುತವಾಗಿ ಇದೆ. ದಯವಿಟ್ಟು ಮಿಸ್ ಮಾಡದೆ ನೀವು ಯಾರಾದರೂ ಪ್ರೆಗ್ನೆಂಟ್ ಲೇಡೀಸ್ ನೋಡ್ತಾ ಇದ್ರೆ ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಇದ್ರೆ, ನಿಮ್ಮ ಅಕ್ಕಪಕ್ಕದ ಮನೇಲಿ ಯಾರಾದರೂ ಇದ್ರೆ ಅವರಿಗೆ ವಜ್ರ ವೈಡೂರ್ಯ ಸೀರೆ ಮತ್ತೊಂದು ಕೊಡೋದಕ್ಕಿಂತ ಜಸ್ಟ್ ಇದೊಂದು ಬುಕ್ಕನ್ನ ಕೊಟ್ಬಿಡಿ. ಇದ್ರದ್ದು ಪ್ರೈಸು ಕೂಡ ಎಲ್ಲ ನಾನು ಅಮೆಜಾನ್ನಲ್ಲಿ ಲಿಂಕ್ ಬೇಕಾದ್ರೆ ಟ್ಯಾಗ್ ಮಾಡಿರ್ತೀನಿ, ಕಮ್ಮಿ ಇದೆ ಇದ್ರದ್ದು ಪ್ರೈಸು ಕೂಡ. ಸೊ ಕೊಟ್ಟರೆ ಇದು ಎಂಥ ಒಳ್ಳೆ ಪುಸ್ತಕ ಅಂತ ಅಂದರೆ 451 ರೂಪಾಯಿ ಇದೆ ಅಷ್ಟೇ ಬುಕ್ಕಿಂದು ಬೆಲೆ, ಬರೀ 451 ರೂಪಾಯಿ. ನಿಮ್ಮನ್ನೇ ಆಮೇಲೆ ನೆನಪು ಮಾಡ್ಕೊಳ್ತಾರೆ, ಎಷ್ಟು ಒಳ್ಳೆ ಬುಕ್ಕನ್ನ ಕೊಟ್ಟಿದ್ದೆ, ನನಗೆ ಚೆನ್ನಾಗಾಯಿತು ಪ್ರೆಗ್ನೆನ್ಸಿ ಟೈಮಲ್ಲಿ, ಒಂದು ಪಾಸಿಟಿವ್ ಬಂತು, ವಿಚಾರಗಳು ಚೆನ್ನಾಗಿ ತಿಳ್ಕೊಂಡೆ, ನನ್ನ ಮಗು ಒಳ್ಳೆ ರೀತಿನಲ್ಲಿ ಬೆಳವಣಿಗೆ ಆಗೋದಕ್ಕೆ, ಮುಂದೆ ಒಳ್ಳೆ ರೀತಿ ಬದುಕೋದಕ್ಕೆ ಆ ಪುಸ್ತಕ ಒಂಥರ ನನಗೆ ರೋಲ್ ಮಾಡೆಲ್ ಅನ್ನಿಸ್ತು ಅಂತ ತುಂಬ ಜನ ಹೇಳೇ ಹೇಳ್ತಾರೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಇದೆ. I hope ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಆದಷ್ಟು ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಒಳ್ಳೆ ವಿಚಾರಗಳು ಬೇಗ ಜನರಿಗೆ ರೀಚ್ ಆಗಬೇಕು, ಸಿಗಬೇಕು. ಸರಿ ತಪ್ಪುಗಳನ್ನು ತಿಳ್ಕೊಂಡು ನಮ್ಗೆ ಏನು ಬೇಕು, ಯಾವುದು ಸರಿ ಯಾವುದು ತಪ್ಪು ಅದನ್ನು ತಿಳ್ಕೊಂಡು ಏನು ಅಳವಡಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಮಾರ್ಗದರ್ಶನ ಅಂತ ಏನು ಅನಿಸುತ್ತೆ ಅದ್ರ ಕಡೆ ನಾವು ಹೋಗಬೇಕು. ಯಾವಾಗ್ಲೂ ಅದನ್ನು ಬಿಟ್ಟು ನಮಗೆ ಗೊತ್ತಿಲ್ದಲೇ ಯಾವ್ಯಾವುದೋ ಸಂಧಿ ಸಂಧಿ ದಾರಿ ಸಿಕ್ತು ಅಂತ ಹೋಗೋದು, ಅದು ಲೈಫಿಗೆ ಒಂದು ಅರ್ಥ ಅಂತ ಸಿಗೋದಿಲ್ಲ. ಎಸ್, ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕಂತ ನನ್ನ ಅನಿಸಿಕೆ ಅಭಿಪ್ರಾಯನ ಈ ಪುಸ್ತಕದ ಮೂಲಕ ನಾನು ನಿಮಗೆ ಹೇಳಿದ್ದೀನಿ. ಸೊ I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ನೀವು ಕೂಡ ಎಲ್ಲರೂ ಈ ಪುಸ್ತಕವನ್ನು ತರಿಸ್ಕೊಳ್ತೀರಾ. ಯಾರೆಲ್ಲ ಪ್ರೆಗ್ನೆಂಟ್ ಲೇಡೀಸ್ ಇರ್ತೀರಾ, ಬೇಬೀಸ್ ಅಥವಾ ಮುಂದೆ ಮದುವೆ ಆಗಿ ಆಬ್ವಿಯಸ್ಲಿ ಮದುವೆ ಮಕ್ಕಳು ಅಂತ ಅನ್ನೋದು ಇದ್ದೇ ಇರುತ್ತೆ. ತಂದು ಹಿಡ್ಕೊಂಡು ಓದೋದ್ರಿಂದ ಖಂಡಿತವಾಗ್ಲೂ ಯಾವುದೇ ತಪ್ಪಿಲ್ಲ. ಸೊ ಯಾ, ಓದಿ ಆ್ಯಂಡ್ ಒಳ್ಳೇದಾಗಲಿ. Thank you for watching. And ನಿಮ್ಮ ಬ್ಲೆಸ್ಸಿಂಗ್ ನನ್ನ ಮೇಲಂತೂ ಖಂಡಿತವಾಗ್ಲೂ ಇರಲೇಬೇಕು. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಖಂಡಿತವಾಗ್ಲೂ ಇರಲಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. Thank you for watching. Love you all. Lots of love. Bye bye.